ಕೊಡವ ಜಮ್ಮ ಮುಸ್ಲಿಂ ಸ್ಪೋರ್ಟ್ಸ್ ಮತ್ತು ಕಲ್ಚರಲ್ ಅಸೋಸಿಯೇಷನ್ದ ಸಹಯೋಗದೊಂದಿಗೆ ಪುಡಿಯಂಡ ದೇವಣಗೇರಿ ಕೊಂಡಂಗೇರಿ ಕುಟುಂಬಸ್ಥರ ವತಿಯಿಂದ 2026ನೇ ಸಾಲಿನ ಏಪ್ರಿಲ್ 24ರಿಂದ ಮೇ 1ರವರೆಗೆ ಕೊಡವ ಜಮ್ಮ ಮುಸ್ಲಿಂ ಕುಟುಂಬಸ್ಥರಿಗೆ ಮೂರನೇ ಆವೃತ್ತಿಯ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ ಎಂದು ಪುಡಿಯಂಡ ಕುಟುಂಬದ ಅಧ್ಯಕ್ಷ ಪುಡಿಯಂಡ ಉಸ್ಮಾನ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಾಮಿಯಾಲ ಅರಂಬೇರಿ ಗ್ರಾಮದಲ್ಲಿರುವ ಎಸ್ಎಂಎಸ್ ಶಾಲಾ ಮೈದಾನದಲ್ಲಿ ಪಂದ್ಯಾವಳಿ ನಡೆಯಲಿದ್ದು, ಮುಖ್ಯ ಅತಿಥಿಗಳಾಗಿ ಸಂಸದರು, ವಿಧಾನ ಪರಿಷತ್ನ ಸದಸ್ಯರು, ಶಾಸಕರು, ಎಲ್ಲ ರಾಜಕೀಯ ಪಕ್ಷದ ಮುಖಂಡರು, ಕೊಡವ ಜಂಬ ಮುಸ್ಲಿಂ ಸಂಘಟನೆ ಆಡಳಿತ ಮಂಡಳಿ, ಕೆಎಂಎ ಆಡಳಿತ ಮಂಡಳಿ, ಕುಟುಂಬದ ಎಲ್ಲ ತಕ್ಕ ಮುಖ್ಯಸ್ಥರು ಹಾಗೂ ಎಲ್ಲ ಜನಾಂಗದ ಮುಖ್ಯಸ್ಥರು ಭಾಗವಹಿಸಲಿದ್ದಾರೆಂದು ತಿಳಿಸಿದರು.
ಕ್ರಿಕೆಟ್ ಪಂದ್ಯಾಟವನ್ನು ಪುಡಿಯಂಡ ದೇವಣಗೇರಿ ಕೊಂಡಂಗೇರಿ ಕುಟುಂಬಸ್ಥರು ಆಯೋಜಿಸಲಾಗಿದೆ. ಮೊದಲ ವರ್ಷ ಪೂವಲರ ಚಾಮಿಯಾಲ್ ಕುಟುಂಬ ಮತ್ತು ಎರಡನೇ ವರ್ಷ ಆಲಿರ ಕುಟುಂಬಸ್ಥರು ಈ ಕ್ರಿಕೆಟ್ ಕೂಟವನ್ನು ಆಯೋಜಿಸಿದ್ದು, 70 ಕುಟುಂಬಸ್ಥರು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದರು. ಕ್ರಿಕೆಟ್ ಪಂದ್ಯವು ಚಾಮಿಯಾಲ್ ಅರಂಬೇರಿ ಗ್ರಾಮದಲ್ಲಿರುವ ಎಸ್ಎಂಎಸ್ ಶಾಲಾ ಮೈದಾನದಲ್ಲಿ ದಿನಾಂಕ 24-4-2026ರಿಂದ 1-5-2026ರವರೆಗೆ ನಡೆಯಲಿದೆ. ಕುಟುಂಬದಲ್ಲಿರುವ ಯುವಕರ ಪ್ರತಿಭೆ ಪ್ರತಿನಿಧಿಸಲು ಇದೊಂದು ಅವಕಾಶ ಕಲ್ಪಿಸಲಿದ್ದು, ಇದರೊಂದಿಗೆ ಶಿಕ್ಷಣಕ್ಕೆ ಮತ್ತು ಒತ್ತು ನೀಡುವುದು ಪ್ರಮುಖ ಧ್ಯೇಯವಾಗಿದೆ. ಈ ಕ್ರೀಡಾಕೂಟದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾನ್ಯ ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಶಾಸಕರು, ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು, ಕೊಡವ ಜಮ್ಮ ಮುಸ್ಲಿಂ ಸಂಘಟನೆ ಆಡಳಿತ ಮಂಡಳಿ, ಕೆಎಂ ಆಡಳಿತ ಮಂಡಳಿ, ಕುಟುಂಬದ ಎಲ್ಲ ತಕ್ಕ ಮುಖ್ಯಸ್ಥರು ಹಾಗೂ ಎಲ್ಲ ಜನಾಂಗದ ಮುಖ್ಯಸ್ಥರು ಭಾಗವಹಿಸಲಿದ್ದಾರೆ. ಕ್ರೀಡಾಕೂಟವು ಪುಡಿಯಂಡ ಕುಟುಂಬದ ತಕ್ಕ ಮುಖ್ಯಸ್ಥರಾದ ಮಹಮ್ಮದ್ ಹಾಜಿ, ಅಬ್ದುಲ್ ಹಾಜಿ, ಕಾರ್ಯಕಾರಿಣಿ ಸದಸ್ಯರುಗಳಾದ ಬಶೀರ್ ಸೈದಿ, ಲಿಯಾಕತ್ ಅಲಿ, ಸಾದ್ ಅಲಿರವರ ಮಾರ್ಗದರ್ಶನದಲ್ಲಿ ನಡೆಯಲಿದ್ದು, ಪುಡಿಯಂಡ ಕುಟುಂಬದ ವಿದೇಶದಲ್ಲಿ ಉದ್ಯೋಗದಲ್ಲಿರುವವರು ಸೇರಿ ಸರ್ವ ಸದಸ್ಯರುಗಳು ಸಮಿತಿ ಸದಸ್ಯರುಗಳಾಗಿ ಕಾರ್ಯನಿರ್ವಹಿಸಲಾಗಿದೆ.
1,222 ರೂಪಾಯಿ. ಸೆಕೆಂಡಿಗೆ 66,000. 1,22,222. ಸೆಕೆಂಡಿಗೆ 66,666. ಥರ್ಡ್ ಕ್ಯಾಶ್ ಪ್ರೈಸ್ 33,133. ಫೋರ್ತಿಗೆ 22,222 ರೂಪಾಯಿ.
ಎಷ್ಟು ಓವರ್ ಮ್ಯಾಚ್?
ಎಷ್ಟು over match? 6 hours match. 6 hours match. ಮತ್ತೆ ಇವರಿಗೆ ಟ್ರಾಫಿ ಪ್ಲಸ್ ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದೀವಿ ನಾವು.
ಗೋಷ್ಠಿಯಲ್ಲಿ ಪುಡಿಯಂಡ ಕುಟುಂಬದ ಶಾದಲಿ, ಸಮದ್, ಅಹಮದ್, ಮೊಯ್ದು ಪಾಲ್ಗೊಂಡಿದ್ದರು.